ನೋಡ್ತಿದ್ದೀರಲ್ಲ, ಎಲ್ಲ ಆನೆಗಳು ಬಿಕ್ಕೋಡ್ ಕ್ಯಾಂಪ್ಗೆ ಎಂಟ್ರಿ ಕೊಟ್ಟಾಯಿತು. ಏಕಲವ್ಯ ಇಳಿತಾ ಇದ್ದಾನೆ. ಆಲ್ಮೋಸ್ಟ್ ಎಲ್ಲ ಆನೆಗಳು ಬಂದಿದೆ, ಏಳು ಆನೆಗಳುವೆ. ಫಸ್ಟ್ ಬಂದಿದೆ ನಮ್ಮ ಭೀಮಾ. ಈಗ ಏಕ ಏಕಲವ್ಯನ ಇಳಿಸ್ತಾ ಇದ್ದಾರೆ. ಈಗ ನೋಡ್ತಾ ಇರ್ಬೋದು ನಮ್ಮ ಸೀನಿಯರ್ ಆನೆ ಆದಂಥ ಹರ್ಷ, ಹರ್ಷ ಆನೆನ ಇಳಿಸ್ತಾ ಇದ್ದಾರೆ. ಇವನು ಒನ್ ಆಫ್ the ಒಳ್ಳೆಯ ಆನೆ ಕ್ಯಾಪ್ಚರಿಂಗಲ್ಲಿ.
ಮಹಾಪ್ರಭು.
ಈಗ ಇಳಿತಾ ಇರೋದು ನಮ್ಮ ಧನಂಜಯ, ಡಾಲಿ ಧನಂಜಯ.
ನಾನು ಡಿಸ್ಟರ್ಬ್ ತೆಗಿಬೇಡ, ಸುಮ್ಮನೆ ಬೇಡ
ಇವನು ಸುಮಾರು ಕ್ಯಾಪ್ಚರಿಂಗ್ ಮಾಡಿದ್ದಾನೆ, ಒಂದು ಹದಿನೈದು ಕ್ಯಾಪ್ಚರಿಂಗ್ ತನಕ ಮಾಡಿದ್ದಾನೆ.
ಅಲ್ಲ, ಇಲ್ಲಿ ಬೇಡ ಅಂತ.
ಇವನು ಬಂದಾಯಿತು, ಇಳಿಸ್ತಾ ಇದ್ದಾರೆ ಈಗ.
ಹೆಂಗೇನೆ ಒಳ್ಳೆ
ಧನಂಜಯ.
ಧನಂಜಯ ಅಲ್ಲ, ಬ್ಯಾಕ್ ಟು ಬ್ಯಾಕ್ ಬಂದಾಗಿದೆ, ಬ್ಯಾಕ್ ಟು ಬ್ಯಾಕ್ ಇಳಿಸೋದೆ.
ಇಲ್ಲಿ ಬಂದ ಭೀಮಾ ನೋಡಿ, ಫಸ್ಟ್ ಬಂದಿದೆ ನಮ್ಮ ಭೀಮಾ. ಆರಾಮಾಗಿ ರೆಸ್ಟ್ ಮಾಡ್ತಾ ಇದ್ದಾನೆ. ನಾಳೆಯಿಂದ ಕಾರ್ಯಾಚರಣೆ ಶುರು ಆಗ್ಬೋದು. ಎಲ್ಲ ಈಗ ಕ್ಯಾಂಪ್ ಹಾಕಿ ಕ್ಯಾಂಪ್ಗೆ ರೆಡಿ ಮಾಡ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ಎಲ್ಲ ಟೆಂಟೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಇದು ಸುಮಾರು ಒಂದು ವಾರ ಇರುತ್ತೆ ಕ್ಯಾಂಪು ಅಂತ ಹೇಳಿದ್ದಾರೆ. ಎಷ್ಟು ಆನೆ ಹಿಡಿತಾರೆ ಗೊತ್ತಿಲ್ಲ, ನೋಡೋಣ. ಕಾರ್ಯಾಚರಣೆ ಒಳ್ಳೇದಾಗಲಿ, ಯಶಸ್ವಿಯಾಗಿ ಮುಗೀಲಿ.